ಅಕ್ಕ, ಇವೊಬ್ಬ ಕಳ್ಳ ಇದ್ದಾನೆ, ನನ್ನನ್ನ ನೋಡ್ತಿದ್ದಾನೆ, ನಂಗೆ ಭಯ ಆಗ್ತಿದೆ. ನಾನು ಹೋಗ್ತಾನೆ ಇದ್ದೀನಿ.
ಕಳ್ಳನ? ನೀನೆಲ್ಲಿದ್ಯಾ? ಯಾವ ರೋಡಲ್ಲಿದ್ಯಾ? ನಿನ್ ಜೊತೆ ಯಾರು ಇಲ್ವಾ? ಏನಂತೆ? ಯಾರು? ಕಾರ್ತಿಕ?
ಓ, ಬೆಟ್ಟಕ್ಕೆ ಅಂತ ಬಂದಿದ್ದೀನಿ. ಅಯ್ಯಯ್ಯೋ, ಬಾವ ಅಂತ ಕರೀತಿದ್ದಾನೆ, ಭಯ ಆಗ್ತಿದೆ. ಓ ಬಾವ.
ಹುಷಾರ್ ಕಣೋ, ನಾವು ಮನೇಲಿಂದ ಹೊರಗಡೆ ಬಂದಿದೀವಿ. ಅಲ್ಲೇ ಯಾರಾದ್ರೂ ಇದ್ರೆ ಜೋರಾಗಿ ಕಳ್ಳ ಕಳ್ಳ ಅಂತ ಕಿರ್ಚೋ.
ಒಂದೇ ಒಂದು ನಿಮಿಷ ಲೈನಲ್ಲಿರಿ. ಕವ ಕವ, ಇಕವೆ ಇಕವೆ, ಯಾರಾದ್ರೂ ಬನ್ನಿ ಬನ್ನಿ. ಅಯ್ಯಯ್ಯೋ, ಹೋಗ್ತಿದೆ. ಇಕವೆ ಇಕವೆ.
ಒಂದ್ ಕೆಲ್ಸ ಮಾಡು, ಇಲ್ಲಿ ಹುಡುಗರೆಲ್ಲ ಕ್ರಿಕೆಟ್ ಆಡ್ತಾರಲ್ಲ, ಆ ರೋಡಕ್ ಬಂದ್ಬಿಡು, ಓಕೆನಾ? ಜನ ಓಡಾಡೋ ಕಡೆನೇ ಓಡ್ಬಾ, ನಾವ್ ಇಲ್ಲೇ ಲೈನಲ್ಲಿ ಇರ್ತೀವಿ, ಓಕೆನಾ?
ಹಾ, ಬನ್ನಿ ಬನ್ನಿ. ಇಲ್ಲೇ ಬಂದಿದ್ದೀನಿ. ಸುಸ್ತಾಗ್ತೈತೆ.
ಹಾ, ಬಂದೆ ಬಂದೆ. ಓ, ಇಲ್ಲೇ ಇದ್ಯಾ?
ಕವ ಕವ ಕವ.
ಕಳ್ಳ ಹೇಗಿದ್ದ ಅಂತ ನೆನ್ಪ್ ಮಾಡ್ಕೊ. ನೆಕ್ಸ್ಟ್ ಟೈಮ್ ಸಿಕ್ಕಿದ್ರೆ ಅಲ್ಲಿ ಯಾರಾದ್ರೂ ಇದ್ರೆ ಹೇಳು, ಓಕೆನಾ?
Okay okay.
ಇದಕ್ಕಿಂತ ಮೊದಲು ನೀನು ಅವನನ್ನು ಎಲ್ಲಾದ್ರೂ ನೋಡಿದ್ಯಾ?
ಇಲ್ಲ ಇಲ್ಲ.
ಅಲ್ಲ ಕಣೋ, ಅವನನ್ನ ಸುಮ್ಮನೆ ಕರೆದಿರ್ಬೋದು, ನೀನ್ಯಾಕೆ ಭಯಪಟ್ಟೆ?
ಇವಾಗ ಅವನ್ ಕಣ್ಣು ಕೆಂಪಾಗಿತ್ತು, ಆ ಕಡೆ ಈ ಕಡೆ ನೋಡ್ತಿದ್ದ. ಕೈಗೆ ಸಿಕ್ಕಿದವ ಬ್ಯಾಗ್ ಒಳಗಾಗ್ತಿದ್ದ. ನಾಯಿ ಬಂ ಬಂ ಅಂತ ಬೊಗಳ್ತಿತ್ತು. ನಾಯಿಗೆ ಗೊತ್ತು ಕಳ್ಳ ಯಾರು ಅಂತ. ಅಕ್ಕ, ಬನ್ನಿ, ಇದೇನಂತ ನೋಡೋಣ.
ಎಷ್ಟ್ ಜನ ಇದ್ರು? ಒಬ್ನೇನಾ ಇಲ್ಲ? ನನಗನ್ಸುತ್ತೆ ಅವನು ಮಕ್ಕಳನ್ನ ಕಿಡ್ನಾಪ್ ಮಾಡ್ತಾನೆ ಅಂತ. ಹೇಗೋ ಸ್ಕೂಲ್ ಬಿಡೋ ಟೈಮು, ಯಾವ್ದಕ್ಕೂ ನೀನು ಒಬ್ಬೊಬ್ನೇ ಓಡಾಡ್ಬೇಡ. ಮೊನ್ನೆನೂ ಅಷ್ಟೇ ಕಣೆ, ಬೇಕ್ರಿ ಹತ್ರ ಒಬ್ಬೊಬ್ನೇ ಓಡಾಡ್ತಿದ್ದ. ಯಾರಾದ್ರೂ ದುಡ್ಡು ಕೊಟ್ರೆ ಸಾಕು, ಚಾಕ್ಲೇಟ್ ತಗೊಳಕ್ಕೆ ಅಂತ ಹೋಗ್ತಾನೆ.
ಅಯ್ಯೋ, ಇಷ್ಟು ದಿನ ಏನೂ ಆಗಿರ್ಲಿಲ್ಲ. ಇವತ್ತೇ ನಾನು ಅವನನ್ನ ನೋಡಿದ್ದು. ಇವೆ ಇವೆ, ನಾನು ಹೋಗ್ಬಿಟ್ಟು ನೋಡ್ಕೊ ಬರ್ತೀನಿ. ಇವೆ, ನಾನು ಹೋಗಿ ನೋಡ್ಕೊ ಬರ್ತೀನಿ. ಇವ ಬನ್ನಿ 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 ಬನ್ನಿ. ಅಕ್ಕ, CC camera ಇದೆ, ನೋಡೋಣ.
ಬೇಡ ಕಣೋ, ಸುಮ್ನೆ ಅವ್ರಿಗೆ ಯಾಕೆ ತೊಂದ್ರೆ? ಇವತ್ತು ಬಿಟ್ಬಿಡು. ನೆಕ್ಸ್ಟ್ ಟೈಮ್ ಕಾಣಿಸಿದ್ರೆ ಮೆತ್ತಗ್ ನನ್ಗೊಂದು ಫೋನ್ ಮಾಡು, ಇಲ್ಲ ನೀನೇ ರೆಕಾರ್ಡ್ ಮಾಡಿ ನನ್ಗೊಂದು ಸೆಂಡ್ ಮಾಡು. ಅದ್ ಸರಿ, ನೀನ್ ಯಾಕೋ ರೆಕಾರ್ಡ್ ಮಾಡಿಲ್ಲ? ರೆಕಾರ್ಡ್ ಮಾಡಿದ್ರೆ ಪೊಲೀಸ್ ಕೊಡ್ಬೋದಿತ್ತು.
ಅಯ್ಯೋ ಶ್ಯೆ, ಮರ್ತೇ ಬಿಟ್ಟೆ.
ಇಲ್ಲ ಆಗಿಲ್ಲ ಅಕ್ಕ. ನೆಕ್ಸ್ಟ್ ಟೈಮು ಗೇಟ್ ಹೋಗಲ್ಲ ಎಂದು ಕಟ್ ಮಾಡ್ತೀನಿ. ಡೈರೆಕ್ಟ್ ಪೊಲೀಸ್ಗೆ ಕಳಿಸ್ತೀನಿ.
ಅಯ್ಯೋ ಕಳ್ಳ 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 ಕಳ್ಳ.
ಎಲ್ಲಿ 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 ಎಲ್ಲಿ?
ಏ ಪಾಪ ಕಣೆ, ಎದ್ರುಕೋತಿದ್ದಾನೆ. ಏ ತಮಾಷೆ ಮಾಡಿದ್ದು.
ಹೌದಾ?
ಏ, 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 please, please, ಏ, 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 ಏ.
ಕಿಶನ್, ಕಿಶನ್ ಎಲ್ಲಿದ್ಯೋ? ಅಮ್ಮ ಏನ್ ಮಾಡ್ತಿದಾರೆ ಸ್ವಲ್ಪ ಕರಿತೀಯಾ?
ಅಮ್ಮ ಮನೇಲಿ ಹೊರಗಡೆ ಹೋಗಿದ್ದಾವೆ. ನಾನು ಬರ್ತೇನೆ, ಕರ್ಕೊಂಡೋಗಿ ಅಂತ ಹೇಳ್ದೆ. ನಾನ್ ಮಾತೇ ಕೇಳಲ್ಲ ಅಕ್ಕ. ಕೋಪ ಮಾಡ್ಕೊಂಡು ಬೈಕೊಂಡು ಹೋದ್ವು.
ಏನು ಕೋಪ ಮಾಡ್ಕೊಂಡೋದ್ರ? ಮನೇಲಿ ಏನಾದ್ರೂ ಜಗಳನಾ? ಅಪ್ಪ ಅಮ್ಮಂಗೇನಾದ್ರೂ ಹೊಡೆದ್ರಾ?
ಇದು ನೋಡಿ ಕೇಳಬಾರ್ದು, ನಾನು ಹೇಳ್ಬಾರ್ದು. ಯಾವ ಗೋವೆ ಮಧ್ಯಾಹ್ನ ಇರ್ಬೇಕಂತೆ. ಇವಾಗ ಸೀಯತವ ಆಗುತ್ತೆ. ಎಲ್ರು ಕುತ್ಕೊಂಡು ನೋಡ್ತಿರ್ತಾರಲ್ಲ ಹಾಗೆ.
ಹಾ ಕಳ್ಳ, ಇಷ್ಟ್ ಚಿಕ್ಕ ವಯಸ್ಸಿಗೆ ಎಷ್ಟು ಬುದ್ಧಿ ಇದೆ ನೋಡು ನಿನ್ಗೆ. ನಾನ್ ಯಾರ ಹತ್ರನೂ ಹೇಳಲ್ಲ, ಈ ಕಿವಿಲ್ ಕೇಳಿ ಈ ಕಿವಿಲ್ ಬಿಟ್ಬಿಡ್ತೀನಿ. ಅದೇನು ಅಂತ ಹೇಳು. ಯಾಕೆ ಆ ಕಡೆ ಈ ಕಡೆ ನೋಡ್ತಿದ್ಯಾ? ಇಲ್ಲಿ ಯಾರು ಇಲ್ಲ, ಬಾ ಕುತ್ಕೊಂಡ್ ಮಾತಾಡೋಣ.
ಅಕ್ಕ ಯಾವತ್ತೂ ಹೇಳ್ಬಾರ್ದು. ಹೇಳ್ಬಿಟ್ರೆ ನಿಮ್ ಜೊತೆ ಮಾತಾಡಲ್ಲ. ಅಕ್ಕ ಪ್ರಾಮಿಸ್ ಮಾಡಿ.
ನಿನ್ ಮೇಲೆ ಪ್ರಾಮಿಸ್.
ಬಿಡಿ ಬಿಡಿ, ನನ್ನ ಮೇಲಲ್ಲ ನಿಮ್ಮ ಮೇಲೆ. ಯಾಕೆ ನಾನು ಚೆನ್ನಾಗಿರೋದು ನಿಮ್ಗೆ ಇಷ್ಟ ಇಲ್ಲ?
ಹೇ ಸುಮ್ಮನೆ ಇರೋ, ಹಾಗೆಲ್ಲ ಆಣೆ ಎಲ್ಲ ಮಾಡಬಾರ್ದು. ನಾನು ಯಾರ ಹತ್ರನೂ ಹೇಳಲ್ಲ ಅಂದ್ಮೇಲೆ ಹೇಳಲ್ಲ, ಓಕೆನಾ?
ಅಪ್ಪ ಹೊರ್ಗಡೆಯಿಂದ ಬಾಗು ತಕ್ಕಿತ್ತು. ಕವಿ ಕವಿ ಬಾಗು ತೆಗೆ ಅಂತ. ಅಮ್ಮ ಹೊರ್ಗಡೆಯಿಂದ ಬಿಡ್ಬಿಡಿ, ನಮ್ಗೆ ಸಪೋರ್ಟ್ ಮಾಡಲ್ವಾ? ಎಲ್ರು ಸೇರ್ಕೊಂಡು ನನಗೆ ಬೈತಾರ. ಮನೇಲಿದ್ದು ಇದಂಗಿದ್ದೀನಿ ಅಂದ್ರು. ಇವು ಬೇರೆ ಯಾವ ಅಂತ ಅರ್ಥ ಆಯ್ತು ಅಕ್ಕ.
ಓ, ಇವ್ರ ಮನೇಲೂ ಜಗಳ ಶುರು ಆಯ್ತಾ? ಇವ್ರಮ್ಮ ನಮ್ಮನೇಲಿ ಮಾತ್ರ ಜಗಳ ಅಂತ ಊರವ್ರಿಗೆಲ್ಲ ಹೇಳ್ಕೊಂಬತ್ತಿದ್ರಂತೆ. ಎಲ್ರು ಮನೆ ದೋಸೆ ತೂತು ಅಂತ ಇವತ್ ಗೊತ್ತಾಯ್ತು. ಯಾರ್ ಬಾಯಲ್ಲಿ ಮಾತ್ ನಿಂತ್ರು ಈ ಮಕ್ಳು ಬಾಯಲ್ಲಿ ಮಾತ್ ನಿಲ್ಲಲ್ವೇ? ಹೋಗ್ಲಿ ಹೋಗ್ಲಿ, ಆಮೇಲೆ ಏನಾಯ್ತು ಅಂತ ಹೇಳು, ಶುರು ಹಚ್ಕೊಳ್ಳೋ.
ಛೇ ನಿಮ್ಮನೇಲೂ ಜಗಳನಾ? ನಾನ್ ಅನ್ಕೊಂಡೆ ನಮ್ಮನೇಲೆ ಸಮಸ್ಯೆ ಅಂತ. ಅಲ್ಲ, ನಿಮ್ಮಮ್ಮ ಯಾರ ಹತ್ರನೂ ಏನೋ ಹೇಳ್ಕೊಳ್ದೆ ಒಬ್ಬೊಬ್ಳೆ ಒಳೊಳಗೆ ನುಂಗಿ ನೀರ್ ಕುಡಿತಿದ್ಲು.
ಆಹಾಹಾ, ಹೇಳಲ್ಲ ಅಂತ ಹೇಳಿ ಅಕ್ಕನೇ ಖುಷಿ ಪಡ್ತಿದ್ದಾರೆ. ಎಲ್ರಿಗೂ ಇನ್ನೊಬ್ರು ಹಾಳಾಗದೇ ಬೇಕು. ಎಲ್ಲ ಕೇಳಿಸ್ಕೊಂಡು ಕೇಳಿಸ್ಕೊಂಡು ಇವತ್ ನಾನು ಹೋಗಿ ಅಮ್ಮಗೆ ಹೇಳ್ಬಿಡ್ತೀನಿ. ಅಮ್ಮ ಇವತ್ ಒಂದು ಚೊಂಬ್ ಹಾಲು ಕುಡಿದು ಖುಷಿ ಪಡ್ತಾರೆ.
ಅವಾಗ ಸಂತೋಷ ಪಡ್ತೀವಾ?
ಇಲ್ಲ ಇಲ್ಲ ಕಣೋ, ಪಾಪ ನಿಮ್ಮಮ್ಮ ನನ್ನ ಹತ್ರನಾದ್ರೂ ಹೇಳ್ಕೊಳ್ಳೋದ್ ಬಿಟ್ಟು.
ಅಪ್ಪಿ ತಪ್ಪಿ ನಿಮ್ಮ ಹತ್ರ ಹೇಳ್ಬಾರ್ದಂತೆ.
ಏ, ಆ ಪುಟ್ಟದಲ್ಲಿ ಎಷ್ಟು ಅಂತ ಇಟ್ಕೊಂತೀಯ, ಬೇಗ ಹೇಳು.
ನೀವು ಫಿಟ್ಟಿಂಗ್ ಇದ್ದೀವಂತೆ. ಆಗ್ನಂತ ಅಮ್ಮ ಹೇಳ್ತಿರ್ಲಿಲ್ಲ, ಅಪ್ಪ ಹೇಳ್ತಿದ್ರು. ನಿಜನ ಯಾಕಂಗ್ ಮಾಡ್ತೀರಾ? ತಪ್ಪಲ್ವಾ ಅಕ್ಕ? ಅವಕ್ಕೆ ಗೊಂಬೆ ತರ ಇದ್ದೀರಾ. ಬುವ ಬುವ ಬುವ. ಅಕ್ಕ ಸ್ವಲ್ಪ ಚೇಂಜ್ ಆಗು. ಇವತ್ತಿಂದ ಯಾವತ್ತೂ ಏನೂ ಹೇಳ್ಬಾರ್ದು, ಓಕೆನಾ?
ಅದು ಅಭ್ಯಾಸ ಕಣೋ, ಇದಕ್ಕಿದ್ದಾಗೆ ಹಾಗೆಲ್ಲ ತಪ್ಸಕ್ ಆಗಲ್ಲ.
ಅಕ್ಕ, ಮನೇಲಿ ಶಾರದಾ ಅಂತ ಹುಡುಗಿ ಇದ್ದಾಳೆ. ಆ ಹುಡುಗಿಗ್ ಬೇರೆ ಕೆಲ್ಸನೇ ಇಲ್ಲ ಅಕ್ಕ. ಈಗಿಂದನೇ ಫಿಟ್ಟಿಂಗ್ ಅಂತಿದ್ದವ ಅಂತಾರೆ.
ನನ್ ವಿಷಯನ ಎಷ್ಟೊಂದು ತಿಳ್ಕೊಂಡಿದ್ದಾನೆ. ಏ, ಬೇಕಿತ್ತ ನಂಗೆ ಕೇಳಿಸ್ಕೊಳ್ಳೋದು? ಥೂ.
ಅಯ್ಯೋ ಅವಳು ಬಿಡಪ್ಪ, ಸೌಂಡ್ ಬಾಕ್ಸ್ ಅಲ್ಲ ಅನೌನ್ಸ್ಮೆಂಟ್ ಮಾಡೋ ಮೈಕ್ ತರ ಎಲ್ಲಾ ಕಡೆ ಕೇಳಿಸ್ಕೊಳ್ಳೋ ಬುದ್ಧಿ.
ನೀವಾತವ ಆಡ್ತಾರೆ ಅಕ್ಕ. ಆಮೇಲೆ ಇದು ಅಂತ ಮುಗಿತಾರೆ. ಒಂದು ವಿಷಯ ನಾವೇ ಹೇಳ್ತೀನಿ. ಅಕ್ಕ ಬರ್ತೀನಿ, ಬಾಯ್.
ಅರ್ಧಂಬರ್ಧ ವಿಷಯ ಹೇಳ್ಬಿಟ್ಟು ಹೊಡೋದ. ತಿರ್ಗಾ ನಾನ್ ನಾಳೆ ಬರ್ಬೇಕಾ ವಿಷಯ ಕೇಳಿಸ್ಕೊಳ್ಳೋದಕ್ಕೆ?
ಎಲ್ಲ ವಿಷಯನೂ ಹೇಳ್ತಾನೆ ಅನ್ಕೊಂಡೆ, ಸೀರಿಯಲ್ ತರ ಮುಂದಿನ ಭಾಗಕ್ಕೆ ಅನ್ಬಿಟ್ಟು ಹೋದ.
ಅಕ್ಕ ಅಕ್ಕ ಬನ್ನಿ ಇಲ್ಲಿ.
ಏನೇ?
ಏನಂತೆ ಅಕ್ಕ ಅವ್ರ ಸಮಸ್ಯೆ? ರಾತ್ರಿ ಎಲ್ಲ ಅವ್ರ ಮನೇಲಿ ಗಲಾಟೆ ಗಲಾಟೆ, ಜೋರಾಗಿ ಅಳೋ ಸೌಂಡ್ ಕೇಳಿಸ್ತಿತ್ತು. ನಿಮ್ಗೇನಾದ್ರೂ ಕೇಳಿಸ್ತಾ?
ನಿನ್ಗ್ಯಾಕೆ ಬೇರೆಯವ್ರ ಮನೆ ವಿಷಯ? ನಿಮ್ಮನೇಲೆಲ್ಲ ನೆಟ್ಗಿದ್ಯಾ?
ಅದಕ್ಕೆ ಕೇಳ್ತಿರೋದು ಅಕ್ಕ.
ನಮ್ಮ ಮನೇಲೂ ನೆಟ್ಟಗಿಲ್ಲ, ನಿಮ್ ಮನೇಲೂ ನೆಟ್ಟಗಿಲ್ಲ.
ಹಾ.
ಹಾ, ನಿಮ್ ಮನೇಲೂ 2 ದಿನದಿಂದ ಗಲಾಟೆ ಗಲಾಟೆ. ನಮ್ಗಂತೂ 3 ದಿವಸದಿಂದ ನಿದ್ದೆನೇ ಇಲ್ಲ. ಈ ಕಿವಿ ಇದೆಯಲ್ಲ, ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಕೇಳಿಸ್ಕೊಳ್ಳೋದಕ್ಕೆ ಓಡಾಡ್ತಿರುತ್ತೆ. ಹತ್ತಿ ಇಟ್ ಮಲ್ಗಿದ್ರು ಕೇಳಿಸುತ್ತೆ.
ಇಯರ್ ಫೋನ್ ಹಾಕಿ ಮಲ್ಕೋ.
ಹಾ ಅಕ್ಕ, ಇವತ್ತು ಅದನ್ನೇ ಮಾಡ್ತೀನಿ. ಯಾಕೆ ಹೇಳಿ?
ಇವತ್ತು ಯಾವ ದಿನ ಹೇಳಿ?
ಸಂಡೆ.
ಕರೆಕ್ಟಾ? ಇವತ್ತು ಸ್ಯಾಲ್ರಿ ಆಗೋ ದಿನ. ದುಡ್ಡು ಬಂದಿದ್ನ ಎಲ್ರಿಗೂ ಕೊಟ್ಟು ಕೊಟ್ಟು ದುಡ್ಡೇ ಸಾಕಾಗಲ್ಲ ರೀ ಅಂತ ಅಮ್ಮ ಅಪ್ಪನ್ ಬೈತಾರ. ಅದಕ್ಕೆ ಅಪ್ಪ ನಾಲ್ಕು ಸೇರಿಸಿ ವಾಪಸ್ ಬೈತಾರ.
ಬೈತಾ ಬೈತಾ ಬಗ್ ಅಂತ ಬೆಂಕಿ ಹತ್ಕೊಂಡು
ನಮ್ಮ ಮನೆ ಫುಲ್ಲು ಜಗಳ. ಅದಕ್ಕಾದ್ರೂ ಇಯರ್ಫೋನ್ ಹಾಕೊಳ್ಳೇಬೇಕಲ್ವಾ?
ಮಾನ ಮರ್ಯಾದೆ ಇಲ್ವಾ? ಯಾಕೆ ಅಷ್ಟೊಂದು ಕಮಿಟ್ಮೆಂಟ್ ಮಾಡ್ಕೋಬೇಕು? ಇರೋದ್ರಲ್ಲಿ ನೆಮ್ಮದಿಯಾಗಿರ್ಬೋದಲ್ವಾ?
ಅಯ್ಯೋ, ಗಂಡ್ಮಕ್ಳನ್ನ ಹಾಗೆಲ್ಲ ಸುಮ್ಮನೆ ಕುಣ್ಸ್ಬಾರ್ದು ಅಂತಾರೆ ನಮ್ಮಮ್ಮ. ಚೆನ್ನಾಗಿ ದುಡಿಯಕ್ ಕಳ್ಸ್ಬೇಕು, ತಿಂಗಳ ತಿಂಗಳ ಜಾಸ್ತಿ ದುಡ್ಡು ತಗೊಬರ್ಬೇಕು ಹೊರತು ಕಮ್ಮಿ ತರಬಾರ್ದು ಅಂತಾರೆ.
ನನ್ಗೂ ಅದನ್ನೇ ಕಲ್ಸ್ಕೊಡ್ತಿದ್ದಾರೆ.
ಸರಿಯಾಗಿದ್ದೀರಾ ಅಮ್ಮ ಮಗಳು. ಎಲ್ಲೂ ನೆಮ್ಮದಿ ಇಲ್ಲ. ದುಡ್ಡು ದುಡ್ಡು ದುಡ್ಡು. ಹಾ.
ದುಡ್ಡೇ ದೊಡ್ಡಪ್ಪ.
ಕಣ್ಣು ದೊಡ್ಡದು. ಹಲೋ ಅಕ್ಕ, ಇಲ್ಲೊಬ್ಬ ಕಳ್ಳ ಇದ್ದಾನೆ. ಅಕ್ಕ, ಇಲ್ಲೊಬ್ಬ ಕಳ್ಳ ಇದ್ದಾನೆ. ಆ ಥರ ನೋಡ್ತಾ ಇರು. ಆಕ್ಷನ್.
ಅಕ್ಕ, ಇವಪ್ಪ ಕಳ್ಳ ಇದ್ದಾನೆ.
ಹಂಗೆ ಎಲ್ಲೆಲ್ಲ ನೋಡ್ಬಾರ್ದು. ಅಕ್ಕ, ಇಲ್ಲೊಬ್ಬ ಕಳ್ಳ ಇದ್ದಾನೆ. ಆ ಮಕ್ಕಳನ್ನ ನೋಡ್ಕೊಂಡು ನೋಡ್ತಾ ಇರು. ಆಕ್ಷನ್.
ನಂಗೆ ಭಯ ಆಗ್ತಿದೆ.
ಅಲ್ಲ, ಹಿಂಗ ಅನ್ಬೇಕು, ನಂಗೆ ಭಯ ಆಗ್ತಿದೆ ಅಂದು. ರೆಡಿ. ನಾನು ಹೊರಗಡೆ ಇದ್ದೀನಿ ಅಂತ ಆ ಕಡೆ ಈ ಕಡೆ ನೋಡು ಭಯಪಟ್ಟು. ಆಕ್ಷನ್. ಹೊರಗಡೆ ಇದ್ದೀನಿ, ಜೋರಾಗಿ ಹೇಳು. ಆಕ್ಷನ್. ನಾನು ಹೊರಗಡೆ ಇದ್ದೀನಿ, ಜೋರಾಗಿ ಹೇಳು. ಆಕ್ಷನ್.
ನಾನು
ಆಕ್ಷನ್.
ಹೋಗ್ಬೇಕಾದಕ್ಕೆ ಅಂತ ಬಂದೆ.
ಜೋರಾಗಿ ಹೇಳು. ಬಾಲ್ ಹಾಕೋದಕ್ಕೆ ಅಂತ ಬಂದಿದ್ದೀನಿ. ಆಕ್ಷನ್.
ಅಯ್ಯಯ್ಯೋ ಬಾವ ಅಂತ.
ಬಾರು ಅಂತ ಕರಿತಿದ್ದಾನೆ. ಅಯ್ಯಯ್ಯೋ ಬಾರು ಅಂತ ಕರಿತಿದ್ದಾನೆ. ನೋಡ್ಕೊಂಡೇಳು. ಆಕ್ಷನ್.
ಅಯ್ಯಯ್ಯೋ ಬಾವ ಅಂತ ಕರೀತಿದ್ದಾನೆ.
ಹೆದರಿಕೆಯಿಂದ ಬೇಗ ಬೇಗ ಹೇಳು. ಅಯ್ಯಯ್ಯೋ ಬಾರು ಅಂತ ಕರಿತಿದ್ದಾನೆ. ಓಡ್ ಬರ್ಲಾ? ಆಕ್ಷನ್.
ನಂಗೆ ಭಯ ಆಗ್ತಿದೆ, ಹೋ ಬವ್ವ.
ಓಡಿ ಬರ್ಲಾ? ಓಡಿ ಹೇಳು. ಓಡಿ ಬರ್ಲಾ?
ಹೋಗಿ ಬವ್ವ.
ಹಾ, ನನಗೆ ಭಯ ಆಗ್ತಿದೆ, ಓಡ್ ಬರ್ಲಾ? ಆಕ್ಷನ್.
ನನಗೆ ಭಯ ಆಯ್ತಾ ಇದೆ, ಹೋಗಿ ಬವ್ವ.
ಹಿಂಗೆ ಓಡ್ ಬರ್ಲಾ? ಆಕ್ಷನ್.
ನಂಗೆ ಭಯ.
ನೋಡ್ತಾ ಇರಿ, ಒಂದ್ ನಿಮಿಷ ಹಾಗೆ ಲೈನಲ್ಲಿ ಇರಿ ಹೆದರ್ಕೊಂಡು. ಆಕ್ಷನ್. ಒಂದ್ ನಿಮಿಷ ಹಾಗೆ ಲೈನಲ್ಲಿರಿ ಅಣ್ಣ, ಲೈನಲ್ಲಿರಿ. ಒಂದ್ ನಿಮಿಷ ಹಾಗೆ ಲೈನಲ್ಲಿರಿ. ಆಕ್ಷನ್. ಹಂಗಲ್ಲ, ಹಿಂಗೆ ದೊಡ್ಡದು. ಕಳ್ಳ ಕಳ್ಳ ಕಳ್ಳ, ಬನ್ನಿ ಬನ್ನಿ. ನೋಡ್ತಾ ಇರು. ಆಕ್ಷನ್.
ಕವ್ವ ಕವ್ವ ಬನ್ನಿ ಬನ್ನಿ.
ಹಿಡ್ಕೊಳ್ಳಿ ಹಿಡ್ಕೊಳ್ಳಿ ಅನ್ಬೇಕು. ಆಕ್ಷನ್.
ಕವ್ವ ಕವ್ವ.
ಹಿಂಗೆ ಹಿಡ್ಕೊಳ್ಳಿ ಹಿಡ್ಕೊಳ್ಳಿ ಅನ್ಬೇಕು ಜೋರಾಗಿ. ಆಕ್ಷನ್.
ಕವ್ವ ಕವ್ವ ಇಟ್ಕೊಳ್ಳಿ ಇಟ್ಕೊಳ್ಳಿ.
ಹಿಡ್ಕೊಳ್ಳಿ ಹಿಡ್ಕೊಳ್ಳಿ ಹಿಂಗೆ.
ಹಿಡ್ಕೊಳ್ಳಿ ಹಿಡ್ಕೊಳ್ಳಿ, ಹಿಂಗೆ ಹಿಡ್ಕೊಳ್ಳಿ ಹಿಡ್ಕೊಳ್ಳಿ. ರೆಡಿ, ಆಕ್ಷನ್. ಯಾರಾದ್ರೂ ಬನ್ನಿ ಬನ್ನಿ. ಆಕ್ಷನ್. ಹಾ, ಕಣ್ಣು ದೊಡ್ಡದು. Action action. ಅಯ್ಯೋ ಓಡೋಗ್ತಿದ್ದಾನೆ, ಹಿಡ್ಕೊಳ್ಳಿ ಹಿಡ್ಕೊಳ್ಳಿ. ಆಕ್ಷನ್. ಹಾ ಕರೆಕ್ಟ್, ಹಿಡ್ಕೊಳ್ಳಿ ಹಿಡ್ಕೊಳ್ಳಿ ಹಿಡ್ಕೊಳ್ಳಿ. ದೋಡು. ಅಯ್ಯೋ ಓಡೋಗ್ತಿದ್ದಾನೆ ಹಿಂಗೆ ಪುಟ. ಅಯ್ಯೋ ಓಡೋಗ್ತಿದ್ದಾನೆ, ಹಿಡ್ಕೊಳ್ಳಿ ಹಿಡ್ಕೊಳ್ಳಿ. ಆಕ್ಷನ್. ಈ ಕಡೆ ನೋಡ್ತಾ. ರೆಡಿ. ಅಯ್ಯಯ್ಯೋ ಓಡೋಗ್ತಿದ್ದಾನೆ, ಹಿಡ್ಕೊಳ್ಳಿ ಹಿಡ್ಕೊಳ್ಳಿ, ಬನ್ನಿ ಬನ್ನಿ. ಆಕ್ಷನ್.
ಹೋಗಿದ್ದು.
ಅಲ್ವಾ, ಕ್ರಿಕೆಟ್ ಆಡಕ್ ಹೋಗಿದ್ದು. ಅದೇ ಶೂಟಿಂಗ್ ಇದ್ದಾಗ ಎಲ್ಲೆಲ್ಲ ಹೋದ್ರೆ ಅಲ್ಲಿ ನೋಡು, ನಿನ್ನ ಮಕ್ಳು ನೋಡ್ತಿರೋದು. ಟಾಟಾ ಮಾಡು. ಟಾಟಾ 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 ಟಾಟಾ. ಆಕ್ಷನ್. ಓಡ್ಬಾ. ಆಕ್ಷನ್. ಓಡ್ಬಾ. ಆಕ್ಷನ್. ಕರೆಕ್ಟ್, ಕಣ್ಣು ದೊಡ್ಡದು ಹಿಡ್ಕೊ. ಹಾ ಹಾ ಮನೆಯಲ್ಲಿ ಓಡ್ಬಾ. ಹಾ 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 ಅಂತ ಬರ್ಬೇಕು. Ready, action.
ಅವ್ರ ಓಡಕ್ ಬಂದ್ಬೇಡ, ನಾವ್ ಇಲ್ಲೇ ಇದೀವಿ.
ಏ ಏನದು ಕೈಗಂತ ಹಾಕೊಂಡೆ ಕರ್ಮ ಬಿಡು. ಥು.
ಓಡಕ್ ಬಂದ್ಬೇಡ, ಓಕೆನಾ?
ಓಡೋ ಜನ ಓಡೋಡೋ ಕಡೆ, ಓಡೋಡೋ ಕಡೆನೇ ಓಡ್ಬಾ, ಓಡೋ ಕಡೆನೇ ಓಡ್ಬಾ. ನಾವಿಲ್ಲೇ ಲೈನ್.
ಹೋಗು, ಓಡು ಓಡು, ಓಡ್ಬೇಕು, ಇಲ್ಲಿಂದ ಓಡ್ ಬರ್ಬೇಕು. ಅಲ್ಲಿ ಬಡ್ಡಿ, ಓಡು ಓಡು ಓಡು. ಆಕ್ಷನ್
ಬಂದಿದ್ದೀನಿ, ಸುಸ್ತಾಗ್ತಾ ಇದೆ.
ಅಂತ ಹಿಂಗ ಅನ್ಬೇಕು. ಹಾ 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 ಅನ್ಬೇಕು. ಹೋಗು ಹೋಗು, ಓಡು ಓಡು ಓಡು. ಹಾ ಇಲ್ಲೇ ಬಂದಿದ್ದೀನಿ, ಸುಸ್ತಾಗ್ತಿದೆ. ಆಕ್ಷನ್ ಇತ್ತು. ಆಕ್ಷನ್ ಆಕ್ಷನ್.
ಕಣ್ಣು
ಇಲ್ಲಕ್ಕ ಇಲ್ಲಕ್ಕ, ಸ್ಟಾರ್ಟಿಂಗ್ ಇಲ್ಲಕ್ಕ, ಅವನು ಕಣ್ಣು ಕೆಂಪಾಗಿತ್ತು.
ರೋಲಿಂಗ್ ರೆಡಿ ಓಯ್
ಹಾ ರೆಡಿ ರೆಡಿ. ಆ ಕಡೆ ಈ ಕಡೆ ನೋಡ್ತಿದ್ದ. ಆಕ್ಷನ್.
ಹಾಕಬೇಕು ನೋಡ್ತಿದ್ದ.
ಹಂಗ ನೀನು ತೋರಿಸ್ಬೇಕು. ಆ ಕಡೆ ಈ ಕಡೆ ನೋಡ್ತಿದ್ದ. ಆಕ್ಷನ್.
ಈ ಕಡೆ ನೋಡ್ತಿದ್ದ.
ವಾಯ್ಸು. ಆಕ್ಷನ್.
ಹಾಕಬೇಕು ನೋಡ್.
ಬೌ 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 ಅಂತ ಬೊಗಳ್ತಿತ್ತು. ಆಕ್ಷನ್.
ನಾಯಿ ಬೌ ಬೌ ಅಂತ ಬೊಬ್ಬುತ್ತಿತ್ತು.
ಇನ್ನೊಂದ್ಸಲ, ನಾಯಿ ಬೌ ಬೌ ಅಂತ ಬೊಗಳ್ತಿತ್ತು. ಆಕ್ಷನ್. ಒಂದ್ ನಿಮಿಷ ಇರು, ಒಂದ್ ನಿಮಿಷ ನೋಡ್ಕೊ, ಆಕ್ಷನ್ ನೋಡ್ಕೊ. ಹಿಂಗೆ ಹಿಂಗೆ ಆಕ್ಷನ್ ನೋಡ್ಕೊ. ಅಕ್ಕ ಬನ್ನಿ ಇದಾನಂತ ನೋಡೋಣ. ರೆಡಿ.
ಹಾ ಅಕ್ಕ ಬನ್ನಿ, ಇದಾನಂತ ನೋಡೋಣ.
ಆಮೇಲೆ ಆಮೇಲೆ ರೆಡಿ ರೆಡಿ, ಇದಾದ್ಮೇಲೆ ರೆಡಿ.
ಇವತ್ತೊಂದಿನ ಕೊಡ್ತೀನಿ ಆಯ್ತಾ? ಇವತ್ತೊಂದಿನ ನೀನು ಹೇಳ್ದಂಗೆ ಕೊಡು ಮೇಡಮ್. ಆಕ್ಷನ್. ನಿಂದೆ ಕಣ. ಅಕ್ಕ ಬನ್ನಿ, ಇದಾನಂತ ನೋಡೋಣ. ಆಕ್ಷನ್.
ಅಕ್ಕ ಬನ್ನಿ.
ಆಕ್ಷನ್. ಅಯ್ಯೋ, ಇಷ್ಟು ದಿನ ಏನೂ ಆಗಿರ್ಲಿಲ್ಲ. ಆಕ್ಷನ್.
ಅಯ್ಯೋ, ಇಷ್ಟು ದಿನ ಏನೂ ಆಗಿರ್ಲಿಲ್ಲ.
ಸ್ವಲ್ಪ ಫಾಸ್ಟ್ ಎಕ್ಸ್ಪ್ರೆಷನ್ ಬೇಕು. ಅಯ್ಯೋ, ಇಷ್ಟು ದಿನ ಏನೂ ಆಗಿರ್ಲಿಲ್ಲ. ಆಕ್ಷನ್.
ಅಯ್ಯೋ, ಇಷ್ಟು ದಿನ ಏನೂ ಆಗಿರ್ಲಿಲ್ಲ.
ಇವತ್ತೇ ನಾನು ಅವನನ್ನು ನೋಡಿದ್ದು. ಆಕ್ಷನ್.
ಇವತ್ತೇ ನಾನು ನೋಡಿದ್ದು.
ಯಾಕೆ ಬೈತ್ಯಾ? ಇವತ್ತೇ ನಾನು ಅವನನ್ನ ನೋಡಿದ್ದು. ಇವತ್ತೇ ಹಂಗಲ್ಲ, ಬೈಕೊಂಡು ಬೈಕೊಂಡು. ಇವತ್ತೇ ನಾನು ಅವನನ್ನ ನೋಡಿದ್ದು. ಆಕ್ಷನ್.
ಇವತ್ತೇ ನಾನು ನೋಡಿದ್ದು.
ಕಿರ್ಚಬಾರ್ದು.
ನನ್ನನ್ನಲ್ಲ, ಅವನನ್ನ.
ಏ ಅವನನ್ನ, ಇವತ್ತೇ ನಾನು ಅವನನ್ನ ನೋಡಿದ್ದು. ಹೊಟ್ಟೆಯಿಂದ ಮಾತಾಡು. ಇವತ್ತೇ ನಾನು ಅವನನ್ನ ನೋಡಿದ್ದು. ಆಕ್ಷನ್.
ಇವತ್ತೇ ನಾನು ಅವನನ್ನ ನೋಡಿದ್ದು.
ಐ ಅಲ್ವಾ? ರೆಡಿ ರೆಡಿ. ಇವತ್ತೇ ನಾನು, ಪುಟ ಹಿಂಗೆ ಹೇಳು, ಕಿರ್ಚ್ಬೇಡ. ಇವತ್ತೇ ನಾನು ಅವನನ್ನ ನೋಡಿದ್ದು. ಆಕ್ಷನ್.
ಇವತ್ತೇ ನಾನು ಅವನನ್ನ ನೋಡಿದ್ದು.
ಇವಳಿಗೆ ಇವತ್ತೇ ನಾನು ಅವನನ್ನ ನೋಡಿದ್ದು. ಆಕ್ಷನ್.
ನಾನು ಹೋಗಿ ನೋಡ್ಕೊ ಬರ್ತೀನಿ.
ಕರೆಕ್ಟ್. ಗಾಡಿ ಜೋರು ವಾಯ್ಸ್ ಅಂದ್ರೆ ಇದು ಬೇಸ್ ಜಾಸ್ತಿ ಮಾಡ್ಕೋ ಪುಟ, ಬೇಸ್ ಜಾಸ್ತಿ ಮಾಡ್ಕೋ. ನೀವು ಇಲ್ಲೇ ಇರಿ, ನಾನು ಹೋಗಿ ನೋಡ್ಕೊಂಡ್ ಬರ್ತೀನಿ. ಹೊಟ್ಟೆಯಿಂದ ಮಾತಾಡು. ಆಕ್ಷನ್. ಅದು ಆ ವಾಯ್ಸ್ ಬೇಡ, ಆ ವಾಯ್ಸ್ ಬೇಡ, ಹೆದರ್ಸ್ಬೇಡ, ಹೆದ್ರು ಬಿಡ್ತಾರೆ ಆಮೇಲೆ. ನೀವು ಇಲ್ಲೇ ಇರಿ, ನಾನು ಹೋಗಿ ನೋಡ್ಕೊಂಡ್ ಬರ್ತೀನಿ. ಆಕ್ಷನ್.
ಬೈಬೇಡ.
ಬೈಬೇಡ, ಪಾಪ ಅವ್ರೇನು ತಪ್ಪು ಮಾಡಿದ್ದಾರೆ. ನೀವು ಇಲ್ಲೇ ಇರಿ, ನಾನು ಹೋಗಿ ನೋಡ್ಕೊಂಡ್ ಬರ್ತೀನಿ. ಆಕ್ಷನ್.
ನಾನು ಹೋಗ್ಬಿಟ್ಟು ನೋಡ್ಕೊ ಬರ್ತೀನಿ.
ಅಲ್ಲಿ ಇನ್ನು ನೀವು ಇಲ್ಲೇ ಇರಿ, ನಾನು ಹೋಗಿ ನೋಡ್ಕೊಂಡ್ ಬರ್ತೀನಿ. ಆಕ್ಷನ್. ಆಕ್ಷನ್.
ಬಾರೋ, ಹೋಗೋ ಕಡೆ ಹೋಗ್ಬೇಕು.
ಹಂಗಲ್ಲ, ಬಾ ಬನ್ನಿ, ನಾನು ನಿನ್ನ ಒಟ್ಟಿಗೆ ಮಾಡೋಣ ಬಾ. ನನ್ನ ನೋಡಲ್ಲಿ ಸರ್ ಹತ್ರ, ಸರ್ ನಿಲ್ಸಿ ನೋಡು, ನೋಡ್ಬೇಕು ಹಂಗೆಲ್ಲ ನೋಡು ಹಿಂಗೆ. ಆಕ್ಷನ್ ಅನ್ನು.
ಆಕ್ಷನ್.
ಹಿಂಗ್ ಬರ್ಬೇಕು ಕಳ್ಳನ್ ಥರ, ಹೋಗು. ಆಕ್ಷನ್. ಹಂಗಲ್ಲ, ಕಳ್ಳನ್ ಥರ ಬರ್ಬೇಕು ಹಿಂಗೆ ಮೆಲ್ಲ ನೋಡು, ಭಯ ಪಟ್ಕೊಂಡು ಬರ್ಬೇಕು ಕಳ್ಳನ್ ಥರ. ಹೋಗು ಹೋಗು, ನೋಡ್ತಾ ಇರೋ ಮುಖ. ಆಕ್ಷನ್.
ಹಂಗಲ್ಲ, ದೇಹ ಹಿಂಗೆ ನೋಡ್ಬೇಕು. ಹಿಂಗೆ ಮಾಡು, ಈ ಕಾಲ್ ಮಾಡಿ ಹಿಂಗೆ, ಈ ಕಾಡು. ಏಯ್ ಹಂಗಲ್ಲ, ಡಾನ್ಸ್ ಅಲ್ಲ ಅದು. ನೋಡು ನೋಡು, ready ready, one more one more. ಹೋಗು ಹಿಂದೆ ಹೋಗು, ಹಿಂದೆ ಹೋಗು, ಹಿಂದೆ ಹೋಗು, ಹಿಂದೆ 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 ಹೊಡಿತೀನಿ ಇವಾಗ. ಹೋಗು ಹೋಗು ಹೋಗು. ರೆಡಿ, ಕಳ್ಳನ್ ಥರ ಇರು. ನೋಡು ನೋಡು, ಅಲ್ಲಿ ನೋಡು. ಆಕ್ಷನ್. ಅಲ್ಲಲ್ಲ,
ಇಲ್ಲ ಬನ್ನಿ ಬನ್ನಿ.
ಜೋರಾಗಿ ಬನ್ನಿ ಬನ್ನಿ ಬನ್ನಿ.
ಇಲ್ಲ ಇಲ್ಲ ಬನ್ನಿ ಬನ್ನಿ.
ಹಾ ಕರೆಕ್ಟ್, ಆಕ್ಷನ್ಗೆ ಹಂಗ ಅನ್ಬೇಕು. ಆಕ್ಷನ್.
ಇಲ್ಲ ಇಲ್ಲ ಬನ್ನಿ ಬನ್ನಿ.
ಜೋರಾಗಿ, ಇಲ್ಲ ಇಲ್ಲ ಬನ್ನಿ ಬನ್ನಿ. ತಿರುಗು. ಆಕ್ಷನ್.
ಇಲ್ಲ ಇಲ್ಲ ಬನ್ನಿ ಬನ್ನಿ.
ಜೋರಾಗಿ ಹಿಂಗೆ ಬನ್ನಿ ಬನ್ನಿ. ರೆಡಿ, ಆಕ್ಷನ್.
ಇಲ್ಲ ಇಲ್ಲ ಬನ್ನಿ ಬನ್ನಿ.
ಹಿಂಗೆ ಬನ್ನಿ ಬನ್ನಿ ಕರಿಬೇಕು. ಆಕ್ಷನ್ ಆಕ್ಷನ್.
ಅಪ್ಪ
ಇರು, ಬರ್ಲಿ ಬರ್ಲಿ, ಹತ್ರ ಬರ್ಲಿ.
ತೊಂದ್ರೆ next.
Ready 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 ready, one more. ಸುಮ್ಮನೆ ಅವ್ರಿಗೆ ಯಾಕೆ ತೊಂದರೆ? ಇವತ್ತು ಬಿಟ್ಬಿಡು, ನೆಕ್ಸ್ಟ್ ಟೈಮ್ ಕಾಣಿಸಿದ್ರೆ. ಆಕ್ಷನ್.
ಬೇಡ ಕೊಡು, ಸುಮ್ಮನೆ ಅವ್ರಿಗೆ
ರೆಡಿ ರೆಡಿ,
ತೊಂದ್ರೆ.
ಆಕ್ಷನ್.
ಬೇಡ ಕೊಡು, ಸುಮ್ಮನೆ ಅವ್ರಿಗೆ ಯಾಕೆ ತೊಂದ್ರೆ? ನೆಕ್ಸ್ಟ್ ಟೈಮ್ ಕಾಣಿಸಿ
ಇವತ್ತು ಬಿಟ್ಬಿಡು. ಓ ಸೌಂಡು ಏನು ಬರ.
ಬಿಡು, ನೆಕ್ಸ್ಟ್ ಟೈಮ್ ಕಾಣಿಸಿದ್ರು.
ಆಕ್ಷನ್.
ಅಯ್ಯೋ ಶೇ ಮತ್ತೆ ಬಿಟ್ಟೆ.
ಹಂಗಲ್ಲ, ಹಿಂಗೆ ಬೇಕು. ಅಯ್ಯೋ ಶೇ ಮರ್ತೇ ಬಿಟ್ಟೆ. ಆಕ್ಷನ್.
ಅಯ್ಯೋ ಶೇ ಮತ್ತೆ ಬಿಟ್ಟೆ.
ಯಾರನ್ನ ನೋಡ್ಕೊಂಡು? ಕಳ್ಬಡ್ಡಿ ಅಕ್ಕನ್ ನೋಡ್ಕೊಂಡು. ರೆಡಿ ರೆಡಿ. ಅಯ್ಯೋ ಶೇ ಮರ್ತೇ ಬಿಟ್ಟೆ. ನೋಡ್ತಾ ಇರು, ಅಲ್ಲಿ ನೋಡ್ತಾ ಇರು. ಆಕ್ಷನ್.
ಅಯ್ಯೋ ಶೇ ಮತ್ತೆ ಬಿಟ್ಟೆ.
ಅದಲ್ಲ, ಅಯ್ಯೋ ಶೇ ಮರ್ತೇ ಬಿಟ್ಟೆ. ಆಕ್ಷನ್
ಅಯ್ಯೋ ಶೇ
ಆಕ್ಷನ್.
ನನಗೆ ನೆನಪೇ
ನನಗೆ ಹಿಂಗೆ ಆಕ್ಟಿಂಗ್ ಮಾಡಬೇಕು. ನನಗೆ ನೆನಪೇ ಆಗ್ಲಿಲ್ಲ. ಆಕ್ಷನ್.
ಆಗ್ಲಿಲ್ಲ.
ಹಂಗಲ್ಲ, ಎರಡು ಕೈಯಿಂದ ಬೇಗ ಫಾಸ್ಟ್. ನನಗೆ ನೆನಪೇ ಆಗ್ಲಿಲ್ಲ.
ನನಗೆ ನೆನಪೇ ಆಗ್ಲಿಲ್ಲ.
ಹಾ ನೋಡ್ತಾ ಇರು. ಆಕ್ಷನ್.
ನಂಗೆ ನೆನಪೇ ಆಗಿಲ್ಲ.
ಸ್ವಲ್ಪ ವಾಯ್ಸ್. ನನಗೆ ನೆನಪೇ ಆಗ್ಲಿಲ್ಲ ಅಕ್ಕ. ನೋಡ್ತಾ ಇರು. ಆಕ್ಷನ್.
ನನಗೆ ನೆನಪೇ ಆಗಿರ್ಲಿಲ್ಲ ಅಕ್ಕ.
ರೇ ಕೇಳಿಸ್ತಿಲ್ಲ ಕೇಳಿಸ್ತಿಲ್ಲ. ರೆಡಿ, ಒನ್ ಮೋರ್. ನನಗೆ ನೆನಪೇ ಆಗ್ಲಿಲ್ಲ ಅಕ್ಕ. ಆಕ್ಷನ್.
ನನಗೆ ನೆನಪೇ ಆಗ್ಲಿಲ್ಲ ಅಕ್ಕ.
ಏಯ್ ಬೈತ್ಯಾ? ಬೈಬಾರ್ದು. ನನಗೆ ನೆನಪೇ ಆಗ್ಲಿಲ್ಲ ಅಕ್ಕ. ಹೇಳು, ನನಗೆ ನೆನಪೇ ಆಗ್ಲಿಲ್ಲ ಅಕ್ಕ. ಆಕ್ಷನ್.
ನೆನಪೇ ಆಗ್ಲಿಲ್ಲ ಅಕ್ಕ.
ಭಯದಲ್ಲಿ ಎಲ್ಲ ಮರ್ತೋಯ್ತು. ಆಕ್ಷನ್. ಭಯದಲ್ಲಿ ಎಲ್ಲ ಮರ್ತೋಯ್ತು. ಆಕ್ಷನ್.
ಭಯದಲ್ಲಿ ಎಲ್ಲ ಮರ್ತೋಯ್ತು.
ನೆಕ್ಸ್ಟ್ ಟೈಮು ಗೇಟ್ ಒಳಗಡೆಯಿಂದ ರೆಕಾರ್ಡ್ ಮಾಡ್ತೀನಿ. ನೆಕ್ಸ್ಟ್ ಟೈಮು ಗೇಟ್ ಒಳಗಡೆಯಿಂದ ರೆಕಾರ್ಡ್ ಮಾಡ್ತೀನಿ. ಆಕ್ಷನ್.
ನೆಕ್ಸ್ಟ್ ಟೈಮು ಗೇಟ್ ಒಳಗಡೆ ರೆಕಾರ್ಡ್ ಮಾಡ್ತೀನಿ.
ಕೈ ಯೂಸ್ ಮಾಡು. ನೆಕ್ಸ್ಟ್ ಟೈಮ್ ಗೇಟ್ ಒಳಗಡೆಯಿಂದ ರೆಕಾರ್ಡ್ ಮಾಡ್ತೀನಿ. ಆಕ್ಷನ್.
ನೆಕ್ಸ್ಟ್ ಟೈಮ್ ಗೇಟ್ ಒಳಗೆಯಿಂದ ರೆಕಾರ್ಡ್ ಮಾಡ್ತೀನಿ.
ಕಳ್ಳ ನೋಡ್ದ, ಅದಕ್ಕೆ ನಗ್ತಾನೆ. ರೆಡಿ, ಕರೆಕ್ಟಾಗಿತ್ತು. ನೆಕ್ಸ್ಟ್ ಟೈಮ್ ಗೇಟ್ ಒಳಗಡೆಯಿಂದ ರೆಕಾರ್ಡ್ ಮಾಡ್ತೀನಿ. ಆಕ್ಷನ್.
ನೆಕ್ಸ್ಟ್ ಟೈಮ್ ಇಂದ ಗೇಟ್ ಒಳಗಡೆಯಿಂದ ರೆಕಾರ್ಡ್ ಮಾಡ್ತೀನಿ.
ಏ ಹೇಗೆ ಹೇಳ್ತೀಯ? ನೆಕ್ಸ್ಟ್ ಟೈಮ್ ಗೇಟ್ ಒಳಗಡೆಯಿಂದ ರೆಕಾರ್ಡ್ ಮಾಡ್ತೀನಿ. ಆಕ್ಷನ್.
ನೆಕ್ಸ್ಟ್ ಟೈಮು ಗೇಟ್ ಒಳಗಡೆಯಿಂದ ರೆಕಾರ್ಡ್ ಮಾಡ್ತೀನಿ.
ಅದು ಕಳ್ಳನ್ ಥರ ಹೇಳ್ಬೇಕು ಹಿಂಗೆ. ಪುಟ್ಟ ಎಕ್ಸ್ಪ್ರೆಷನ್ ಹಿಂಗೆ ನೋಡು. ನೆಕ್ಸ್ಟ್ ಟೈಮ್ ಗೇಟ್ ಒಳಗಡೆಯಿಂದ ರೆಕಾರ್ಡ್ ಮಾಡ್ತೀನಿ. ಆಕ್ಷನ್.
ನೆಕ್ಸ್ಟ್ ಟೈಮ್ ಗೇಟ್ ಒಳಗಡೆ ರೆಕಾರ್ಡ್ ಮಾಡ್ತೀನಿ.
ನಗ್ಬಾರ್ದು. ರೆಡಿ, ಕರೆಕ್ಟ್ ಇತ್ತಾದ್ರೆ ಚೆನ್ನಾಗಿತ್ತು. ನೆಕ್ಸ್ಟ್ ಟೈಮು ಗೇಟ್ ಒಳಗಡೆಯಿಂದ ರೆಕಾರ್ಡ್ ಮಾಡ್ತೀನಿ. ಆಕ್ಷನ್.
ನೆಕ್ಸ್ಟ್ ಟೈಮು ಗೇಟ್ ಒಳಗಡೆಯಿಂದ
ಡೈರೆಕ್ಟ್ ಪೊಲೀಸ್ರಿಗೆ ಕಳಿಸ್ತೀನಿ.
ಓಯ್ ರೆಡಿ.
ಡೈರೆಕ್ಟ್ ಪೊಲೀಸ್ರಿಗೆ ಕಳಿಸ್ತೀನಿ. ನೋಡ್ತಾ ಇರು. ಆಕ್ಷನ್.
ಡೈರೆಕ್ಟ್
ನೋಡು ಸರ್, ಕರೀರಿ. ನೋಡು ತನ್ವಿಕ್, ಹೇಳು.
ಅಯ್ಯೋ ಕಳ್ರು ಬಂದ್ರು, ಕಳ್ರು ಕಳ್ರು ಕಳ್ರು.
ಎಲ್ಲಿ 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 ಅಕ್ಕ, ಎಲ್ಲಿ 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 ಅಕ್ಕ, ಎಲ್ಲಿ ಎಲ್ಲಿ ಅಂದಿಲ್ವಾ ನೀನ್?
ಆಕ್ಷನ್ ಅಂದಿಲ್ಲ.
ಅಂದು ಅನ್ನು, ಆಕ್ಷನ್ ಅನ್ನು.
ಆಕ್ಷನ್.
ಅಯ್ಯೋ ಕಳ್ರು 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 ಕಳ್ರು.
ಕಳ್ಳನ ಎಲ್ಲಿ ಎಲ್ಲಿ ಕಳ್ಳ ಎಲ್ಲಿ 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 ಹಂಗೆ. ಆಕ್ಷನ್.
ಅಯ್ಯೋ ಕಳ್ಳ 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 ಕಳ್ಳ.
ಹಂಗಲ್ಲ, ಎಲ್ಲಿ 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 ಅಂತ, ಎಲ್ಲಿ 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 ಹಂಗೆ ನೋಡ್ತಾ ಇರು. ಆಕ್ಷನ್.
ಅಯ್ಯೋ ಕಳ್ಳ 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 ಕಳ್ಳ.
ಎಲ್ಲಿ ಎಲ್ಲಿ ಎಲ್ಲಿ
ಆ ಕಡೆ ಇಲ್ಲ ಧನ್ವಿ, ಈ ಕಡೆ ಮಾತ್ರ. ನನ್ಗೆ ಈ ಕಡೆ ಮಾತ್ರ. ಎಲ್ಲಿ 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 ಅಂತ ಬಗ್ ಬಗ್ ನೋಡ್ಬೇಕು ಹಿಂಗೆ. ಎಲ್ಲಿ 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 ಎಲ್ಲಿ. ರೆಡಿ. ಆ ಕಡೆ ಹಿಂದೆ ನೋಡ್ಬೇಡ, ನೋಡ್ತಾ ಇರು. ಆಕ್ಷನ್.
ಅಯ್ಯೋ ಕಳ್ಳ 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 ಕಳ್ಳ.
ಎಲ್ಲಿ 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 ಎಲ್ಲಿ.
ಹಂಗ್ ಮಾಡಬಾರ್ದು, ಆಟ ಆಡಬಾರ್ದು, ಆ ಕಡೆ ನೋಡಬಾರ್ದು, ಈ ಕಡೆನೆ ಹಿಂಗೆ ನೋಡು, ನನ್ನ ನೋಡು ಹಿಂಗೆ.
ಸರಿ.
ಎಲ್ಲಿ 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 ನೀನು ಎಲ್ಲಿ ಎಲ್ಲಿ ಏನಿದು ಉಯ್ಯಾಲೆನಾ? ಹಿಂಗೆ ಎಲ್ಲಿ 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 ಇಷ್ಟ ಈ ಕಡೆ ಹೋಗು. One more, one more.
ಮಾಡು ಮಾಡು.
Action.
ಅಯ್ಯೋ ಕಳ್ಳ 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 ಕಳ್ಳ.
ಅಲ್ಲಿ ಇಲ್ಲ, ಹಿಂದೆ ಇಲ್ಲ ಪುಟ, ಇಲ್ಲ. ಎಲ್ಲಿ ಎಲ್ಲಿ ಎಲ್ಲಿ? ಬೇಗ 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 ಮಾಡಿದ್ರೆ ಬೇಗ ಹೋಗ್ಬೋದು. ರೆಡಿ ರೆಡಿ ರೆಡಿ.
ಓಯ್.
ಸರ್ಗೆ ಕೈ ನೋಯ್ತಂತೆ, ಬೇಗ ಕೈ ನೋಯ್ತಂತೆ. ಇಲ್ಲಿ ಇಲ್ಲಿ ಅಂತ ಹುಡುಕ್ಬೇಕು. ನೋಡ್ತಾ ಇರು. ಆಕ್ಷನ್.
ಅಯ್ಯೋ ಕಳ್ಳ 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 ಕಳ್ಳ.
ಎಲ್ಲಿ
ಆ, ಅದೇನು TV ಸೀರಿಯಲ್ಲ? ಎಲ್ಲಿ ಎಲ್ಲಿ ಝೂಮ್, ಎಲ್ಲಿ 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 ಅಂತ ಹುಡುಕು, ನೋಡ್ತಾ ಇರು. ಆಕ್ಷನ್.
ಅಯ್ಯೋ ಕಳ್ಳ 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 ಕಳ್ಳ.
ಕೈ ಬಿಡು ಧನ್ವಿತ್, ಕೈ ಬಿಡು, ನೋಡ್ತಾ ಇರು. Suggestion, suggestion. Action.
ಏ ಪಾಪ ಕಣೆ, ಸುಳ್ಳು ಹೇಳ್ಬೇಡ. ಏ ಅದೇನು?
ತಮಾಷೆ ಮಾಡ್ತಿದ್ದಲ್ಲ ಕಣೆ. ಆಕ್ಷನ್.
ಏ ಪಾಪ ಕಣೆ, ಸುಳ್ಳು ಹೇಳ್ಬೇಡ.
ಹಾ, ಆಕ್ಷನ್ಗೆ ನೀನು ಎಲ್ಲಿ ಎಲ್ಲಿ ಅಂತ ಹೇಳ್ಬೇಕಷ್ಟೇ. ಆಕ್ಷನ್. ಎಲ್ಲಿ ಎಲ್ಲಿ ಅಂತ ಕೇಳು. ಆಕ್ಷನ್.
ಏ ಪಾಪ ಕಣೆ.
ಪಾಪ ಕಣ್, ತಮಾಷೆ ಮಾಡಬೇಡ. ಅಲ್ಲ.
ಪಾಪ ಪಾಪ.
ಪಾಪ ಕಣೆ, ಹೆದರ್ಕೋತಿದ್ದಾನೆ, ತಮಾಷೆ ಮಾಡಬೇಡ, ಅಷ್ಟು ತಗೋ. ಎಲ್ಲಿ ಎಲ್ಲಿ ಅಂತ ಕೇಳು. ಆಕ್ಷನ್.
ಏ ಪಾಪ ಕಣೆ.
ಏ, ನೀನು ಧನ್ವಿತ್ಗಿಂತ ಕಡೆ. Ready ready. Action. ಎಲ್ಲಿ ಎಲ್ಲಿ ಕೇಳು. ಇರು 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 ಇರು. ಧನ್ವಿತ್, ಜೋರಾಗೇನು ಎಲ್ಲಿ ಎಲ್ಲಿ ಹೇಳು. ಆಕ್ಷನ್.